ಹಾಗಾಗಿ ಏನಿಲ್ಲ, ವಿಷಯಕ್ಕೆ ಬರ್ತೀನಿ. ನನ್ನ ಫೇಸ್ಬುಕ್ ಒಳಗೆ ಮಾನಿಟೈಸೇಷನ್ ಆನ್ ಆಗೈತ್ರಿ. ಅದ್ರೊಳಗೆ
ಅದು ಈಗ ಏನಾದ್ರೂ ಒಂದು ಲಾಗ್ ಭಾಳ ದಿನದ ನಂತರ ಒಂದು ಖುಷಿ ವಿಷಯ.
ಜಗ್ಗು ರೊಕ್ಕನ ರೊಕ್ಕ ಈಗ ಹಿಂದಿನ ಆಗಿರಲಿ ಗಂಡನ ಆನ್ಲೈನ್ ದುಡ್ಡಾಗತ್ತ.
ರೊಕ್ಕ ಫೇಸ್ಬುಕ್.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಶುರು ಮಾಡ್ಕೊಳತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಬರ್ರಿ. ಏನಪ್ಪ ಅಂದರೆ ಇವತ್ತು ಮಧ್ಯಾಹ್ನದಿಂದ ಲಾಗ್ ಶುರು ಮಾಡ್ಕೊಂಡು ನಾನು ಬೆಳಿಗ್ಗೆಯಿಂದ ಲಾಗ್ ಮಾಡಿಲ್ಲ, ಯಾಕಂದರೆ ಬ್ಯುಸಿ ಇದೆ. ನನ್ನ ನಿನ್ನೆ ಹೊಸ ಕಲೆಕ್ಷನ್ ಬಂದಿತ್ತು, ಅದ್ರದ್ದೆಲ್ಲ ಮಾಮೂಲಿ ನಮ್ಮ ಕೆಲಸ ಇರ್ತದೆ. ಕಲೆಕ್ಷನ್ ಬಂದ್ಬಿಟ್ಲೆ ಅದನ್ನು ಮಾಡೋ ಅಂದ್ರೆ ಕೆಲವೊಂದು ಅದಿಷ್ಟು ಕೆಲಸ ಮಾಡ್ಕೊತ ಕುಂದ್ರದಾಯ್ತು. ಹಾಗೆ ಒಂದಿಷ್ಟು ಅಡ್ವಾನ್ಸ್ ಬುಕ್ಕಿಂಗ್ ಆಗಿರ್ತಾವಲ್ಲ, ಅದನ್ನೆಲ್ಲ ಪ್ಯಾಕಿಂಗ್ ಅದು ಮಾಡೋದು, ಹಾಗಾಗಿ ಬ್ಯುಸಿ ಇದ್ದೆ. ಬೆಳಿಗ್ಗೆ ಅವರಿಬ್ಬರು ಸ್ಕೂಲ್ ಕಳಿಸಿದೆ. ಪಾಲಕ್ ರೈಸ್ ಮಾಡಿ ಕಟ್ಟಿದ್ದೆ ಇವತ್ತು ಅವ್ರ ಬಾಕ್ಸಿಗೆ. ಹಾಗಾಗಿ ಈಗ ಚಾಲು ಮಾಡ್ಕೊಂಡೀನಿ. ಈಗ ಬಿಡು ಸಿಕ್ತು. ಬಿಡು ಅಂದ್ರೆ ಮಧ್ಯಾಹ್ನದ ಅಡುಗೆಗೆ ಗ್ಯಾಸ್ ಮೇಲೆ ಅಡುಗೆ ಇಟ್ಟೀನಿ ರೀ, ಮಾಡ್ಕೋತಾನೆ ಲಾಗ್ ಚಾಲು ಮಾಡ್ಕೊಂಡ್ರೆ ಆಯ್ತು ಅಂತ ಶುರು ಮಾಡ್ಕೊಂಡೀನಿ. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಟೈಮ್ ಕರೆಕ್ಟ್ 1:30 ಐತೆ. ತನ್ಮಯ ಬರೋ ಟೈಮ್ ಆಯಿತು. ತನುಗ ಈಗ ಎಷ್ಟು ಮುಂಜಾನೆ ಟೈಮು 9:30ರಿಂದ 1:30ವರೆಗೆ ಒಂದು ಸ್ಕೂಲ್ ಟೈಮ್ ಇತ್ತು. ಈಗ ಒಂದು ವಾರದಿಂದ ಚೇಂಜ್ ಮಾಡ್ಕೊಂಡಾರ. ಇದೊಂದು ವಾರನ ಅಂದ್ರೆ ಅರ್ಧ, ಸಾರಿ ಸ್ಲೋ ಮಾತಾಡ್ತೀನಿ, ಅರ್ಧ ತಾಸು ಜಾಸ್ತಿ ಹಾಕ್ಯಾರ ಅವ್ರಿಗೆ. ಯಾಕಂದ್ರೆ ಆ್ಯನ್ಯುವಲ್ ಡೇ ಬರಕತ್ತೈತಿ, ಹತ್ರದಾಗ ಐತಿ ಈಗ ಅವ್ರಿಗೆ. ಹಾಗಾಗಿ ರೀ ಅವ್ರಿಗೆ ಪ್ರಾಕ್ಟೀಸ್ ಅದೆಲ್ಲ ಮಾಡಿಸ್ಬೇಕ್ರಿ, ಡಾನ್ಸ್ ಅದೆಲ್ಲ ಅಂತೇಳಿ ಒಂದು ಅರ್ಧ ತಾಸು ಸ್ವಲ್ಪ ಜಾಸ್ತಿ ಮಾಡೀವಿ ಸ್ಕೂಲ್ ಟೈಮಿಂಗ್ ಒಳಗೆ. 2 ಗಂಟೆಗೆ ಬಂದು ಕರ್ಕೊಂಡು ಹೋಗ್ರಿ ಅಂತ ಹೇಳಿದರು. ಹಾಗಾಗಿ ಅವ್ರಿಗೆ ಈಗ ಇಬ್ಬರು ತಂದೆ ಮಗನು 2 ಗಂಟೆಗೆ ಬರ್ತಾರೆ. ಅಂದ್ರೆ ನನಗೆ ಅರ್ಧ ತಾಸು ಇನ್ನೂ ಸ್ವಲ್ಪ ಜಾಸ್ತಿ ಸಿಕ್ಕಂಗೆ, ಅಂದ್ರೆ ಅಡುಗೆ ಎಲ್ಲ ಮಾಡಿ ಮುಗಿಸಿಟ್ಕೊಳಕ್ಕೆ. ಅದಕ್ಕೆ ಈಗ ಶುರು ಮಾಡ್ಕೊಂಡೀನಿ. ಬರ್ರಿ ನೋಡೋಣ ಏನೇನು ಮಾಡಾಕತ್ತೀನಿ ಅಂತೇಳಿ. ಇನ್ನೊಂದು ಏನು ಸ್ಪೆಷಲ್ ಅಂತ ಬರೀ ಏನು ಅಡುಗೆ ಎಲ್ಲ. ಬೆಳಿಗ್ಗೆ ಪಾಲಕ್ ರೈಸ್ ಸೂಪರ್ ಅಂದ್ರೆ ಸೂಪರಾಗಿತ್ತು. ಅದ ತಿನ್ನಕ್ಕೆ ನನಗೆ ಸಿಗಲಿಲ್ಲ. ಹಂಗೆ ಅವಸರದಾಗ ಸ್ವಲ್ಪ ಮಾಡ್ಕೊಂಬಿಟ್ಟು ಟೈಮ್ ಆಗ್ಬಿಟ್ಟಿತ್ತು ರೀ. ಅದ್ರಾಗ ಇವತ್ತು ಶುಕ್ರವಾರ ನೀರು ಬಂದಿರ್ತಾವೆ. ನೀರು ಬಂದ ದಿವಸ ನನಗೆ ಇಷ್ಟು ಗಡಿಬಿಡಿ ಆಗುತ್ತೆ. ಬೆಳಿಗ್ಗೆ ಹೇಳ್ತೀನಿ ಕರೆಕ್ಟ್ ಅವ್ರಿಗೆ ಸ್ಕೂಲಿಗೆ ಡಬ್ಬಿ ಕಟ್ಟೋದು, ಅವ್ರಿಗೆ ತಿನ್ನಿಸೋದು, ಅವ್ರದ್ದೆಲ್ಲ ಗಡಿಬಿಡಿ, ಅವ್ರ ಕೆಲಸ ಎಲ್ಲ ಮಾಡುವ ಗಡಿಬಿಡಿ ಒಳಗೆ ಈ ಕಡೆ ನೀರು ಬಂದಿರ್ತದೆ. ಸೇಮ್ ಟೈಮು ಅವ್ರದ್ದು ಏನಾದರೂ ಮರಿತೀನಿ, ಒಂದು ನೀರು ಹಿಡಿಯಾಕತ್ತಿದ್ರೆ ನೀರಿಂದು ಮೊದ್ಲು ಇವ್ರದ್ದು ಮುಗ್ಸೋಣ, ಆಮೇಲೆ ನೀರು ಹಿಡಿಯೋಣ ಅಂದ್ರೆ ನೀರು ಹೋಗೋ ಟೈಮ್ ಆಗ್ಬಿಟ್ಟಿರ್ತೈತಿ. ಅವ್ರ ವ್ಯಾನ್ ಬರೋಕೆ ಈ ಕಡೆ ನೀರು ಹೋಗೋ ಟೈಮ್ ಆಗಿರ್ತೈತಿ. ಭಾಳ ಕಷ್ಟ. ಶುಕ್ರವಾರ ನನ್ನ ಬೆಳಗಿನ ರೂಟೀನ್ ಭಾಳ ಬಿಸಿ ಇರ್ತೈತೆ ನಂದು ಶುಕ್ರವಾರ ಮತ್ತು ಮಂಗಳವಾರ. ಈ ಕಡೆ ಕುಕ್ಕರ್ ಇಟ್ಟೀನಿ ಅನ್ನ, ಆಮೇಲೆ ಪಾಲಕ್ ದಾಲ್ ಮಾಡಕತ್ತೀನಿ ಇವತ್ತು. ಅನ್ನ ಜೊತೆಗೆ ಸಾರು ಬೇಡ, ಸ್ವಲ್ಪ ದಾಲ್ ಮಾಡೋಣ ಅಂತೇಳಿ. ನಮ್ಮ ಮನ್ವಿತಗ ಆರಾಮಿಲ್ರಿ, ಆರಾಮಿಲ್ಲ, ಅವ್ನಿಗೆ ಬ್ಲಡ್ ಕಡಿಮೆ ಐತಿ ಅಂತ ಹೇಳ್ಯಾರ. ಹಾಗಾಗಿ ಅವ್ನಿಗೆ ಸ್ವಲ್ಪ ಐರನ್ ಕಂಟೆಂಟ್ ಅಡುಗೆನ ಜಾಸ್ತಿ ಕೊಡ್ರಿ ಅಂತಂದು ಹೇಳ್ಯಾರ. ಹಾಗಾಗಿ ಬರೀ ಪಾಲಕು, ಬೀಟ್ರೂಟು ಅದು ಇದು ಇಂಥದ್ದು ಮಾಡಾಕತ್ತೀನಿ. ಬೆಳಗ್ಗೆ ಪಾಲಕ್ ರೈಸ್ ಐತಿ, ಈ ಪಾಲಕ್ ದಾಲ್ ಮಾಡಾಕತ್ತೀನಿ. ಅನ್ನ ಆಗಾಕತ್ತೈತಿ. ಅವರು ಹೇಳೋಗ್ಯಾರಿ, ಮಮ್ಮಿ ನಾಳೆ ಶನಿವಾರ ನಮ್ಮ ಬಾಕ್ಸಿಗೆ ಇಡ್ಲಿ ಮಾಡು ಮಮ್ಮಿ ಅಂತೇಳಿ. ಹಾಗಾಗಿ ಇಡ್ಲಿಗೆ ನೆನ್ಸಿಡಾಕತ್ತೀನಿ. ಬರೀ ಏನೇನು ಹಾಕ್ತೀನಿ ಅಂತೇಳಿ ತೋರಿಸ್ತೀನಿ.
ಇದು ಅನ್ನ ಮಿಕ್ಕೈತ್ರಿ ಬೆಳಿಗ್ಗೆ, ಇದು ರಾತ್ರಿ ಇದು ಹಂಗೆ ಎತ್ತಿಟ್ಟೀನಿ. ವೇಸ್ಟ್ ಮಾಡೋದು ಬೇಡ, ಮಧ್ಯಾಹ್ನ ಬಿಸಿ ಸಾರು ಮಾಡ್ಕೊಂಡ್ರೆ ಹೋಗುತ್ತೆ ಅಂತೇಳಿ. ಈಗ ಇಲ್ಲಿ ನಾನು 2 ಗ್ಲಾಸ್ ಅಕ್ಕಿನ ಒಂದು 4ರಿಂದ 5 ಸರಿ ತೊಳೆದು ತಂದೀನಿ ರೀ. ಇವನ್ನ ಎಷ್ಟು ಸ್ವಚ್ಛ ತೊಳಿತೀವೋ ಅಷ್ಟು ಇಡ್ಲಿ ಬೆಳ್ಳಗೆ ಬರ್ತಾವೆ. ಸಿಟಿ ಆಗ್ಲದ. 2 ಗ್ಲಾಸು ನೀಟಾಗಿ ತೊಳೆದು ಅಕ್ಕಿ ತೊಗೊಂಬಂದೀನಿ ರೀ. ಉದ್ದಿನ ಬೇಳೆ ಇಲ್ಲ ತರ್ತೀನಿ ಅಂದ್ರೆ ಯಜಮಾನ್ರು, ಹಾಗಾಗಿ ಫಸ್ಟ್ ಇದನ್ನೆಲ್ಲ ನೆನ್ಸಿಡೋಣ ಅಂತೇಳಿ ಇದನ್ನು ನೆನ್ಸಿಡಾಕತ್ತೀನಿ. ಇದಕ್ಕೊಂದು ಸ್ವಲ್ಪ ಮೆಂತ್ಯ ಕಾಳು ಹಾಕೋತೀನಿ ರೀ, ಇಷ್ಟು ಹಾಕೋತೀನಿ ಸಾಕು. ಉದ್ದಿನ ಬೇಳೆನ ಸಪ್ರೇಟಾಗಿ ನೆನ್ಸಿಟ್ರಲ್ಲ ನಾನು, ಮತ್ತು ಯಾವ ಮಂಡಕ್ಕಿ ಹಾಕಲ್ಲ, ಯಾವ ಸಾಬುದಾನ ಹಾಕಲ್ಲ ರೀ ನಾನು. ಬರೀ ಉದ್ದಿನ ಬೇಳೆ, ಅಕ್ಕಿ, ಒಂದಿಷ್ಟು ಮೆಂತ್ಯ ಕಾಳು ಇಷ್ಟರಿಂದೆಲ್ಲ ಮಾಡಿರ್ತೀನಿ. ಸೂಪರ್ ಬರ್ತಾವೆ ಇಡ್ಲಿ. ಈಗ ಇದನ್ನು ನೆನೆಸಿಟ್ಟು ಉದ್ದಿನ ಬೇಳೆನ ಇವತ್ತು ತಂದಿಲ್ಲಲ್ಲ, ಸಪ್ರೇಟ್ ನೆನೆಸಿಡ್ತೀನಿ ರೀ. ಆಮೇಲೆ ಅದನ್ನು ತೊಳೆದು ಯಾವಾಗಲೂ ಒಟ್ಟಿಗೆ ನೆನ್ಸಾಕಿ ಇವತ್ತು ಬೇರೆ ನೆನೆಸಿ ಸ್ವಲ್ಪ ಎಷ್ಟು ಬೇಗ ನೆನೆಸ್ತೀವೋ ಅಷ್ಟು ಬೇಗ ಚಲೋ ನೆಂದಿರ್ತಾವೆ ಹಿಟ್ಟು. ರಾತ್ರಿ ಬೇಗ ಮಿಕ್ಸಿ ಹಾಕಿಡಕ್ಕೆ ಬರ್ತೈತಿ. ಚಳಿಗಾಲ ಅಷ್ಟೊಂದು ಹುಳಿ ಬರಲ್ಲ ಹಿಟ್ಟು ಅಷ್ಟು ಬೇಗ. ಒಂದು ವಾರ ಆತ್ರಿ ಅವ್ರು ಕೇಳಾಕತ್ತಿ, ಮಮ್ಮಿ ಇಡ್ಲಿ, ಮಮ್ಮಿ ಇಡ್ಲಿ, ಮನ್ಯಾಗ ಇಡ್ಲಿ ಮಾಡಂತೇಳಿ. ನಾನು ಬರೇ ಮರೆಯೋದ ಆತು, ನೆನ್ಸಿಡಕ್ಕೆ ಮರ್ತು ಬಿಡ್ತಿದ್ದೆ. ಇವತ್ತು ಇಬ್ಬರನ್ನು ಸ್ಟ್ರಾಂಗಾಗಿ ಹೇಳೋಗ್ಯಾರ. ಇದಕ್ಕಿಡ ಇರಲಿ. ಮೊನ್ನೆ ಸಂತಿಗೆ ಬೆಳ್ಳುಳ್ಳಿ ತಂಬ ಅಂದ್ರೆ ಪೂರ್ತಿ ಯಾವಾಗಲೂ ಜವಾರಿ ತೊಗೊಂಬರೋರು. ಪಾರಮ್ ತಂದಾರ, ಇಂತಿಂಥವು ಅದಾರ ಇವು, ರುಚಿನೇ ಇರ್ತದೆ. ಇದು ಕ್ಲೀನ್ ಮಾಡೋಕೆ ಇಟ್ಟಿದ್ದೆ, ಹಾಗಾಗಿ ಮೊನ್ನೆ ತಂದಿಟ್ರೆ ಹಾಕಕ್ಕೈತಿಲ್ಲ. ಫಸ್ಟ್ ನೋಡ್ರಿ ನಮ್ಮ ಮನೆ ಪಾರಮ್ ಜವಾರಿ ಪಾರಮ್ ಇದನ್ನು ತಂದಿದ್ದೆ ಬೆಳ್ಳುಳ್ಳಿನ. ಯಾವಾಗಲೂ ಬ್ಯಾಳಿ ತಂದ್ರೆ ಏಡು ಹಾಕವು, ಇಲ್ಲಾಂದ್ರೆ ಜವಾರಿ ಸಣ್ಣ ಸಣ್ಣ ಗಡ್ಡಿ ತಗೊಂಡಿರ್ತೀವಿ ಬೆಳ್ಳುಳ್ಳಿ ಗಡ್ಡಿನ. ಭಾಳ ಹತ್ರ ಸಣ್ಣ ಕುದಿಯೋಕಿಟ್ಟು ಹೋಗಿದ್ದೆ, ಸಖತ್ತಾಗಿ ಕುಂದೈತಿ. ಸ್ಮ್ಯಾಶ್ ಮಾಡೋಣ ಇದನ್ನು. ನೀವು ಸುಮಾರು ಸರಿ ಹೇಳಿದ್ರಿ ನನಗೆ, ನಾನು ಪಾಲಕ್ ಸೊಪ್ಪು ಇಟ್ಟು ಬೇಳೆ ಸಾರು ಮಾಡುವಾಗ ಇದ್ರ ಜೊತೆಗೆ ಟೊಮೆಟೊ ಹಣ್ಣು ಹಾಕ್ಬಿಡ್ತಿದ್ದೆ, ಹಾಕ್ಬೇಡ್ರಿ ಅಂತ ಭಾಳ ಜನ ಹೇಳಿದ್ರಿ. ಹಾಗಾಗಿ ಈಗ ನಾನು ಹಾಕೋದು ಬಿಟ್ಟೇನಿ ರೀ. ನೋಡಿರಿ, ಇದ್ರ ಟೊಮೆಟೊ ಹಣ್ಣು ಹಾಕಿಲ್ಲ, ಸ್ವಲ್ಪ ಹುಣಸೆ ಹಣ್ಣು ಹೋಗ್ದೀನಿ, ಒಂದು ಸಣ್ಣ ಬೋಟು ಟೊಮೆಟೊ ಹಣ್ಣನ್ನು ಒಗ್ಗರಣೆ ಒಳಗೆ ಹಾಕಿ ಇದು ಮಾಡ್ತೀನಿ ರೀ. ಇದನ್ನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊತೀನಿ. ಇದಕ್ಕೆ ಯಾವುದೇ ರೀತಿ ಮತ್ತೆ ನೀರು ಹಾಕಲ್ಲ ರೀ. ಈಗ ಇಷ್ಟಕ್ಕೆ ಎಲ್ಲ ಒಗ್ಗರಣೆ ಕೊಟ್ಬಿಡ್ತೀನಿ, ದಿನಸಿ ಎಲ್ಲ ಹಾಕಿ.
ಬಿಡಕ್ಕೆ ಬರಂಗಿಲ್ಲ, ರಾತ್ರಿ ತೊಗೊಂಬಂದಿದ್ದು ನೋಡಿಲ್ಲ ನಾನು.
ಹೇಳಿದ್ನೆಲ್ಲ ನಿಮಗೆ, ನಾವು ಬೆಳಿಗ್ಗೆ ಬೆಳಿಗ್ಗೆ ಮೂವಾರು ಮೂರ್ಖರಾಗಿವಿ ಅಂತೇಳಿ.
ಹಾಂ.
ಇವರು ನೀರು ನಿನ್ನೆ ತಂದಿಟ್ಟಾರೆ, ಫಿಲ್ಟರ್ ನೀರು ಹೊರಗಿಟ್ಟಾರ, ಒಳಗಿಟ್ಟಿಲ್ಲ.
ತೋರ್ಸಪ್ಪ, ಯಾವ ಆಕಾರ ಮಾಡಿ ಅಂತೆ. ಒಳಗೆ ಇಲ್ಲೊಂದು ಆಕಾರ ಮಾಡಿಟ್ಟಿದ್ದೆ.
ಹಾಂ, ಓಪ. ನಾನು ಏನಿಲ್ಲ ನೋಡ್ಕೋತೀನಿ ಸುಮ್ಮನೆ.
ಹ್ಞೂ.
ಒಂದಿಷ್ಟು ಕಿರಾಣಿ ಹೇಳಿದ್ರಿ, ತೊಗೊಂಬಂದಾರ.
ಒಂದೊಂದು ಒಂದೊಂದು ಕಿರಾಣಿ ಇರ್ತಾವ್ರಿ ದಿನ ಒಂದೊಂದು.
ಏಯ್, ಮಸ್ಕ್ ಮೇಲೆ ಅಂತಂದಿರಿ.
ಮಮ್ಮಿ, ಇವತ್ತು ಡಬ್ಬಿ ಜೇನ್ ತತ್ತಿ.
ಓ, ಕರ್ಬೂಜ್. ಇವತ್ತಾ ಬಂದೆಲ್ಲ ಈಗ ಸ್ಕೂಲಿಂದ. ಸೋಯಾ ಚಂಕ್ಸ್ ಭಾಳ ದಿನ ಆಯ್ತು ರೀ, ತರಿಸಿದ್ದೇ ಇಲ್ಲ, ಹೇಳಿದ್ದೇ ಇಲ್ಲ ಅವ್ರಿಗೆ ನಾನು. ಉದ್ದಿನ ಬೇಳೆ ಬೇಕಾಗಿತ್ತು. ಉಪ್ಪಿನಕಾಯಿ ಪುಟ್ ಪುಟಾಣಿ ಸಂತೆ ತಂದಾರೆ ಅವರು, ಜಾಸ್ತಿ ತಂದಿಲ್ಲ. ಯಾಕ್ರಿ, ಬಜೆಟ್ ಕಡಿಮೆ ಇತ್ತೇನು?
ಹ್ಞೂ, ಮತ್ತೆ ಹೋಗಲಿಲ್ಲ, ಇಲ್ಲೇ ತೊಗೊಂಬಂದೆ.
ಹ್ಞೂ ಹ್ಞೂ
ಮತ್ತೆ ಒಂದು ಕರ್ಕೊಂಬರೋದೊಂದಿತ್ತಲ್ಲ, ನನ್ನ ಸಿಲಿಂಡರ್ ಖಾಲಿ ಆಗಿತ್ತು, ಆ ಸಿಲಿಂಡರ್ ತರೋದೊಂದಿತ್ತು, ಕೆಲಸ ಇರ್ತಾವೆ.
ಹ್ಞೂ ಬೆಳಿಗ್ಗೆ ರೈಸ್ ಹೆಂಗಾಗಿತ್ತು ರೀ?
ಹ್ಞೂ.
ಹ್ಞೂ, ರೈಸ್ ಹೆಂಗೈತೆ ಬೆಳಿಗ್ಗೆ?
ಹಾಂ, ಮಸ್ತ್ ಆಗಿದ್ರಿ. ಆರು ಸ್ವಲ್ಪ ಈಟ ಇಟ್ಟಿದ್ವಿ, ಅದು ಸಾಲದ.
ಆಟ ಐತ್ರಿ ಅದು.
ಮತ್ತು ಮಾಡಾಗ ಹೊರತುಂಬ ಮಾಡ್ಬೇಕಿಲ್ಲ, ಹೊರಗೆ ಮಾಡ್ತೀವಿ.
ಹಂಗಲ್ರಿ ಅದು, ಹಂಗಲ್ರಿ ಅದು. ಸ್ವಲ್ಪ ತಿನ್ಬೇಕು, ಜಾಸ್ತಿ ತಿನ್ನಬಾರ್ದು. ಚಲೋ ಚಲೋದು.
ಸೊಪ್ಪು ಬರ್ತದನ.
ಹಾಂ, ನೀವು ನನಗೆ ಹೇಳೋ ಡೈಲಾಗ್ ಅದು
ಆಯ್ತು.
ಖರೇನಾ? ಈಗ ನೋಡ್ರಿ, ನಮ್ಮ ಯಜಮಾನ್ರು ಯಾವುದದು ಉಡುಪಿ ಸ್ಟೈಲ್ ಮಾಡ್ತಾರೆ ಅವರು ಸಾರನ್ನ. ನಾವು ಸ್ವಲ್ಪ ಖಾರ ಮುಂದೆ ಮಾಡ್ತೀವಲ್ಲ, ಉಪ್ಪು ಹುಳಿ ಖಾರ. ಇವ್ರದ್ದು ಹಂಗಿಲ್ರಿ, ಇವ್ರು ಮಾಡೋ ಟೇಸ್ಟ್ ಸಖತ್ತಾಗಿರ್ತೈತಿ. ಹಾಗಾಗಿ ಇವ್ರಿಗೆ ಹಚ್ಚಿದೆ ಒಗ್ಗರಣೆ ಕೊಡ್ರಿ ಅದನ್ನ ಅಂತೇಳಿ ಕೊಡಾಕತ್ತಾರ ನೋಡ್ರಿ. ಹಾಕ್ರಿ ಹಾಕ್ರಿ ಫುಲ್ಲು.
ಇದಕ್ಕೆ ಉಲ್ಟಾ ಇದಕ್ಕೆ ಹಾಕ್ತೀನಿ.
ಇದನ್ನ ಅದನ್ನ ಇದಕ್ಕೆ ಹಾಕ್ತೀರಾ?
ಹ್ಞೂ.
ಹಾಕ್ರಿ, ಕುದಿಯೋಕೆ ಆಗುತ್ತೆ ಕುಕ್ಕರ್. ಹುಷಾರು, ಹೊರಗೆ ಚೆಲ್ಲುತ್ತಾನೆ. ಅಷ್ಟು ಜೋರು ಅಷ್ಟು ಜೋರು ತಿರುಗಿಸ್ಬಾರ್ದು.
ಏನು? ಕುದ್ಮೇಲೆ ಕಲರ್, ಹಸಿರಿನ ಕಲರ್ ಬಂದಿಲ್ಲ ಅದು.
ಹ್ಞೂ, ಕುದ್ಮೇಲೆ ಬರುತ್ತೆ. ಹಾಕ್ರಿ ಹಾಕ್ರಿ, ಮಾಡ್ರಿ.
ದಾಲ್ ಅದು ಸಾರು ಆಗ್ಬೇಕಲ್ಲಿ.
ದಾಲ ಅದು ಆ್ಯಕ್ಚುಲಿ ದಾಲ ಮಾಡೋಣ ಅಂದ್ಕೊಂಡೆ.
ಮತ್ತು ಸಾರು ಕೊಟ್ಟು ಬರ್ತೇನೆ ಅಂದ್ರೆ ಜಾಸ್ತಿ ಮಾಡೋದಿದೆ ನಾನು.
ಹ್ಞೂ, ಈಗೇನೋ ಉಪ್ಪು ಹಾಕೊಂಡ್ರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಾರಿ.
ರೆಸಿಪಿ ಆಗತ್ತೆ ನಮ್ಗೆ, ಚಲೋ ಚಲೋ ಸಾರು ಮಾಡಿರ್ತಾರತ್ತು.
ಹಾಂ, ಹೌದು.
ಸುಮ್ ನಾವು ನಮ್ಮ ಮನ್ಯಾಗ ಒಂದೇ ಟೇಸ್ಟ್, ಒಂದೇ ಕೈ ಆಗುತ್ತೆ, ಬೇರೆ ಕೈ ಟೇಸ್ಟ್ ಆಗ್ಬೇಕು. ನಮ್ಗೆ ಇಷ್ಟ ಬಂದ ಮಾಡ್ಕೊ ತಿನ್ನೋದು.
ಹಾಂ ಅಂತೇಳಿ ನೀರು ಇಟ್ಕೊಂಡಾರ ಈ ಕಡೆ ಜಳಕ ಮಾಡ್ಬೇಕು ಅವ್ರು. ಕರ್ಬೇವನ್ನ ಎಷ್ಟು ಹಾಕೊಂಡು ತೊಗೊಂಬಂದಿದ್ರು ಮೊನ್ನೆ, ಸುಮ್ಮನೆ ಅಲ್ಲೇ ಒಣಗಿ ಹೋಗುತ್ತೆ ಅಂತೇಳಿ ತೆರೆದಿಟ್ಟೀನಿ ರೀ, ಒಂದು ಹಳೆಗೆ ಹಾಕಿಟ್ಟೀನಿ, ಚಲೋ ಐತಿ. ಅಡುಗೆ ಮಾಡುವಾಗ ಒಂಚೂರು ಚೂರು ತೊಗೊಂಡು ತೊಳ್ಕೊಂಡು ಹಾಕೊಂಡ್ರೆ ಆಯ್ತಂತ. ತೊಳೆದಿಟ್ರೆ ಅದು ಕರ್ರಗಾಗ್ಬಿಡ್ತೈತೆ ರೀ, ಉಳಿಯೋದಿಲ್ಲ ಭಾಳ ದಿನ. ಹಂಗಾಗಿ ಹಾಗೆ ಇಟ್ಟೀನಿ. ಸಾರು ನೋಡ್ರಿ ಏನು ಮಸ್ತ್ ಬರತೈತಿ, ಕುದ್ದಂಗೆಲ್ಲ ಭಾರಿ ಕಲರ್. ನಮ್ಮ ಖಾರ ಪುಡಿ ಅಂತ ಖಾರ ಪುಡಿ ಏನು ಬೆಲ್ಲ ಏನ್ರಿ?
ಹ್ಞೂ, ಬೆಲ್ಲ ಸ್ವಲ್ಪ.
ಹ್ಞೂ, ಅಲ್ಲಿ ಹೊರಗೆ ಇಟ್ಟು ನಾನು ಜಜ್ಬೇಕಂತೇಳಿ ಮುಗ್ಸೇ ಇಲ್ಲ.
ಹೌದಲ್ರಿ.
ಹಂಗೆ ಸ್ವಲ್ಪ ಇವತ್ತು ಸಂಜೆ ನಮ್ಮ ತನು ಎಷ್ಟು ದಿನ ಹತ್ರ ಕೇಳಿ, ಮಮ್ಮಿ ಉಂಡೆ ಮಾಡು, ಮಮ್ಮಿ ಉಂಡೆ ಮಾಡು ಅಂತೇಳಿ. ಎಷ್ಟು ಮಾಡ್ರಿ? ಇದು ಯಾವ ಶೇಂಗಾ ರೀ? ಹಬ್ ಶೇಂಗಾ.
ಹ್ಞೂ, ಹೌದು.
ಶೇಂಗಾ ತೊಗೊಂಬಂದಾರಿ, ಹಬ್ ಶೇಂಗಾ. ಇದನ್ನ ಹುರಿದು ಉಂಡೆ ಕಟ್ಟಿ ಇಡ್ಬೇಕು ರೀ ಇವತ್ತು.
ಮಮ್ಮಿ, ಇದು ಮಾಡು.
ಓಕಂದ ಊಟ ಆದ್ಗುಟ್ಲೆ ಮಾಡ್ತೀನಿ. ಹ್ಞೂ,
ಎಷ್ಟು ಮಾಡ್ತಿ?
ಗೊತ್ತಿಲ್ಲ, ಎಷ್ಟೋ ಮಾಡ್ತೇನೆ. ಈಗ ನೋಡ್ರಿ ಸಾರು ರೆಡಿ ಆಗೈತಿ. ನಮ್ಮ ಯಜಮಾನ್ರು ಹಾಂ ಸಕ್ಕತ್ತಾಗೈತಲ್ಲ ಸಾರು.
ಕಲರ್ ಬಂತ ಹ್ಞೂ.
ಒಂದು ಅಮ್ಮರ್ದು ಸಟ್ಟು ಬಂದಿತ್ತು ರೀ, ಆವಾಗ ಕೊಟ್ಟಿದ್ರು ಅವ್ರು ನಮ್ಗೆ, ಅದನ್ನ ಕೊಡೋದಿತ್ತು. ಹಾಗಾಗಿ ಈಗ ಊಟ ಬಿಸಿ ಬಿಸಿ ಸಾರು ಮಾಡಿ ಕೊಟ್ಟು ಬಂದ್ಬಿಡೋಣ ಸರಿ ಅಂತಂದು.
ಸಾಕಲ್ಲ ದೋದ.
ಹಾಂ ಸಾಕ್ತದೆ ಅಂತ ಕೊಡೋಕೆ ಹೊಂಟೀನಿ ರೀ. ನಾವು ಏನೂ ಊಟ ಚಾಲುವಾಗಿಲ್ಲ, ನಮ್ಮ ತನಗಷ್ಟು ಅನ್ನ ಸಾರು ಹಾಕೊಟ್ಟೀನಿ ಅಲ್ಲಿ. ಅಮ್ಮರು ಈಗ ನಮ್ಮ ಮನೆಗೆ ಬಂದು ಹೋದ್ರಿ, ಅವ್ರ ಕೈಯಾಗ ಕೊಡ್ಬೇಕಂದೆ, ಬಂದರ ಕೈಗೆ ಏನು ಕೊಟ್ಟು ಕಳ್ಸೋದಂತ ಅನ್ನಿಸ್ತು. ಅವ್ರು ಜಸ್ಟ್ ಈಗ ಮುಂದಕ್ಕೆ ಮನೆಗೆ ಹೋಗ್ಯಾರ, ನಾವು ಹೋಗಿಂದ ಕೊಟ್ಟು ಬಂದ್ಬಿಡ್ತೇವೆ. ಅವ್ರಿಗೆ ಊಟ ಮಾಡ್ತಾರೆ, ಬಂದು ಹೋಗಿ ಅಲ್ರಿ.
ಹ್ಞೂ.
ಹ್ಞೂ ನೀರು ಸೌಂಡ್ ಬರತೈತೆ ನೋಡ್ರಿ, ಆರ್ಸ್ಕೊರಿ.
ನಾನು ಅಷ್ಟೊಳಗೆ ಜಾಗ ಮಾಡ್ತೀನಿ ಇಲ್ಲ ತನು.
ಹ್ಞೂ ಹೋಗಿ ಮಾಡ್ಬರ್ರಿ, ಯಾಕಂದ್ರೆ ನೀವು ಉಣ್ತೀರ ಅಪ್ಪಾಜಿ.
ಸ್ವಲ್ಪ ಒಳ್ಳೆ ಬಿಸಿ ಐತೆ.
ಅಲ್ಲ ಚಿಡ್ರಿ. ಈಗ ಸಂಜೆ ಕೆಲಸ ಎಲ್ಲ ಮಾಡಿಕೊಂಡೆ. ಅಂದ್ರೆ ಕೆಲಸ ಅಂದ್ರೆ ಕಸ ಹೊಡ್ಕೊಂಬಂದೀನಿ, ಬಾಂಡೆ ಇಷ್ಟು ಇಟ್ಟೀನಿ ರೀ, ಈಗ ಬಾಂಡೆ ತಿಕ್ಕೋಬೇಕು. ಮನ್ವಿತಾ ಸ್ಕೂಲಿಂದ ಬಂದಾನ, ಜಸ್ಟ್ ಬಂದ ಕೂಡಲೇ ಕಬ್ಬಿನಾಲು ಬಂದವ್ರಿ, ಕಬ್ಬಿನಾಲು ಬೇಕಂತ ಹೋಗಿ ತೊಗೊಳಕ್ಕೆ ಹೋಗ್ಯಾನ ಈಗ. ನನ್ಗೆ ಕಬ್ಬಿನ ಹಾಲು ಕೊಡು ಅಂತ ಹೇಳ್ಯಾರಿ, ಹಾಗಾಗಿ ಇಲ್ಲೇ ಬಂದಿರ್ತಾರೆ 2-3 ದಿನಕ್ಕೊಮ್ಮೆ, ಒಂದೊಂದು ಸರಿ ಕೊಡ್ಸಿದ್ರೆ ಆಯ್ತು ಅಂತೇಳಿ ಇವತ್ತು ಫಸ್ಟ್ ಕೊಡ್ಸಾಕತ್ತೀನಿ. ರೊಕ್ಕ ಕೊಡೋಲೈ, ಗಟ್ಟಿ ಹಿಡ್ಕೋ. ನೀ ರೊಕ್ಕ ಕೊಡ್ದೆ ಬರಾಕತ್ತಿ ಏನ ಹಂಗೆ? ರೊಕ್ಕ ಕೊಡ್ದೆ ಬರಾಕತ್ತಿ?
ಸೀನ್ ಎಲ್ಲ ಅಂಡದಾನು ಸೀನ.
ತಾಯಿ ಗ್ಲಾಸಿಗೆ ಕೊಡ್ತೀನಿ ತಾ, ಚಲ್ತಿದ್ದ.
ಯಾ, ಒಂದೂವರೆ ಗ್ಲಾಸಕ್ಕೆ.
ಹ್ಞೂ ಐಸ್ ಇಲ್ಲದ್ರಿ ಇದು 20 ರೂಪಾಯಿ ತೊಗೊಂತಾರೆ. ಐಸ್ ಇಲ್ಲದ 15 ತೊಗೊಳ ಬಿಟ್ಟು ಇಲ್ಲಿ 5 ರೂಪಾಯಿ ಹೆಚ್ಚಿಗೆ ಇಡ್ತಾರೆ. ಪೈನಾಪಲ್ ಇವನಿಗೊಂದು ಪೀಸ್ ಎತ್ತಿಟ್ಟಿವಿ ತಿಂದಲ್ಲ.
ಮನು, ಪೈನಾಪಲ್.
ಇದು ಟೇಬಲ್ ಫುಲ್ ತುಂಬಿಸ್ಬಿಡ್ತಾರೆ. ಈಗ ಸ್ವಚ್ಛ ಮಾಡೀನಿ. ಈಗ ಇಲ್ಲೊಂದು ಹಣ್ಣಿನ ಪುಟ್ಟಿ, ಆ ಕಡೆ ಔಷಧಿ ಇಷ್ಟೇ ಇರ್ತಾವೆ. ಇದ್ರ ಮೇಲೆ ಇದೊಂದು ನಂದು ಸ್ಟಿಕ್, ಇಷ್ಟು ಬಿಟ್ಟರೆ ಬೇರೆ ಏನೂ ಇಡಲ್ಲ ನಾನು. ಆದ್ರೆ ಇವರು ಸಾಕ್ಸು ಅದು ಇದು ಡಬ್ಬಿ ಪ್ರತಿಯೊಂದನ್ನು ಇಲ್ಲೇ ಹಾಕ್ತಾರೆ ತಂದು. ಅದು ಒಂದು ರಾತ್ರಿ ಏನತ್ಲೆ ಬೀಳಪ್ಪ ಬೀಳು, ಅದ್ರ ಆಕಾರ ಅದು ಗೆಟ್ಟಿರ್ತೈತ್ರಿ, ಹಂಗೆ ಮಾಡ್ತಾರೆ. ಈ ಸರಿ ಇಡ್ಲಿ ಅವ್ರು ಏನಾರು ಮಾಡಿ. ಇಲ್ಲ ನೀಟ್ ಮಾಡೋದನ್ನ ಎಲ್ಲ ಚೇಂಜ್ ಮಾಡ್ಕೊಂಬ, ಇಷ್ಟು ಫ್ರೆಶ್ ಅಪ್ ಬಂದು ಕುಡಿ.
ಫುಲ್.
ಹಾಂ ಆಗಿ ಬಂದುಬಿಡು, ಆಗಿ ಬಂದ ಕುಡಿ. ಒರ್ಜಿನಲ್ ಅಲ್ರಿ, ಭಾಳ ಹೊತ್ತು ಇಡಂಗಿರಲ್ಲ, ಕೆಟ್ಟು ಬಿಡ್ತೈತಿ.
ತುಡಿಬೇಕಾ ನೀವು? ಅಲ್ಲಿ ಬೋಲೆ ತಂದ್ರ ನಮಗೆ ಆಗ್ತದೆ.
ಹ್ಞೂ ಅವ್ರ ಊರಾಗ ಬರ್ರಿ ಕೊಡ್ತಾರೆ.
ತುಟು ತುಡಿ ತುಡಿ
ಹ್ಞೂ ಚೆಲ್ಲಿ ಸುಮ್ಮ ಕುಡಿ ಸಾಕು. ಕುಡೀರಿ ತುಡೀರಿ ತುಡೀರಿ ಅಂತ
ತುಡಿ.
ಕುಡಿಬೇಕಂತ ಕೊಡ್ರಿ. ಪೈನಾಪಲ್ ಐತಿ, ಹಣ್ಣು ತಿನ್ನು, ಊಟ ಮಾಡು. ಪಪ್ಪ ದಾಲ್ ಮಾಡ್ಯಾನ ನೋಡು, ಮಸ್ತ್ ಆಗೈತಿ. ನಾ ಬಾಂಡೆ ತಿಕ್ಕೊಂಬರ್ತೀನಿ. ಇಷ್ಟು ಫುಲ್ಲು ಚೇಂಜ್ ಆಗು, ಒಗೆಲ್ಲಿ ಹಾಕಿ ಫ್ರೆಶ್ ಅಪ್ ಆಗು. ಟಿಫನ್ ಬ್ಯಾಗ್ ತೆಗೆದಿಡೋದನ್ನ, ಟಿಫನ್ ಬ್ಯಾಗ್.
ಮಾಡನ್ ತುಂಟಿ.
ಬಾಕುಂದ್ರ ತೋರಿಸ್ತೀನಿ. ಈಗ ಶೇಂಗಾ ಉಂಡೆ ಮಾಡಕತ್ತೀನಿ.
ಹ್ಞೂ.
ಶೇಂಗಾ ಉಂಡೆ ಮಾಡಕತ್ತೀನಿ. ನಮ್ಮ ಕೂಸು ಭಾಳ ದಿನ ಆತು ಕೇಳಕತ್ತಿ, ಮಮ್ಮಿ ಶೇಂಗಾ ಉಂಡೆ ಮಾಡು, ಮಮ್ಮಿ ಶೇಂಗಾ ಉಂಡೆ ಮಾಡು ಅಂತ. ಇವತ್ತು ಒಂಚೂರು ಕೈಗೆ ಬಿಡುವ ಇಲ್ರಿ. ಇನ್ನೂ ಸೀರೆ ಪ್ಯಾಕಿಂಗ್ ಯಾವುದೂ ಕೆಲಸ ಮಾಡಿಲ್ಲ. ಆರ್ಡ್ರ್ ತೊಗೊಳತ್ತ ಕೆಲಸ ಮಾಡಕ್ಕೆ ಆರ್ಡ್ರ್ ತೊಗೊಳತ್ತೀನಿ. ತೊಗೊಂಡು ಈಗ ರಾತ್ರಿ ಒಮ್ಮೆಲೆ ವಿಡಿಯೋ ಎಡಿಟಿಂಗು, ಸ್ಯಾರಿ ಪ್ಯಾಕಿಂಗು ಎಲ್ಲ ರಾತ್ರಿ ಮಾಡಬೇಕು. ಈಗ ಇವನ್ನ ಉಂಡೆ ಕಟ್ತೀನಿ ರೀ. ಮಧ್ಯಾಹ್ನದ ಅಡುಗೆ ಭಾಳ ಐತಿ. ಮಧ್ಯಾಹ್ನ ಈಗ ರಾತ್ರಿ ಅಡುಗೆ ಬೇರೆ ಏನೋ ಇಟ್ಕೊಂಡಿಲ್ಲ.
ಮಧ್ಯಾಹ್ನ ಊಟ ಏನು ಮಾಡಿತ್ತು?
ಅನ್ನ, ದಾಲು, ಪಾಲಕ್ ದಾಲು, ರೊಟ್ಟಿ.
ಹ್ಞೂ. ಹ್ಞೂ.
ಹಾಗಾಗಿ ಐತ್ರಿ ಅಡಿಗೆ, ಬೇರೆ ಏನೋ ಯೋಚನೆ ಇಲ್ಲ ಈಗ ಮಾಡೋದು. ಇದನ್ನ ಮಾಡಿ ಮುಗಿಸ್ಕೊಂಡ್ರೆ ಆಯ್ತು. ಅಷ್ಟೊತ್ತಿಗೆ ಟೈಮ್ ಆಗ್ಬಿಡ್ತೈತಿ. ಇಷ್ಟು ಹುರ್ಕೊಂಬಂದೀನಿ ರೀ. ಹುರಿದು ಸಿಪ್ಪೆ ತೆಗ್ದೇನಿ, ತೆಗಿಯಕತ್ತೀನಿ. ಅಂದ್ರೆ ಚಲೋ ಹಾಕೋದು ಸಿಪ್ಪೆ. ಆದಷ್ಟು ಎಷ್ಟು ಸಾಧ್ಯ ತೋರಿಸ್ತಾನೆ, ಎಷ್ಟು ಸಾಧ್ಯನೋ ಅಷ್ಟು ತೆಗಿತೀನಿ ಸಿಪ್ಪೆನ.
ನಮ್ಗೆ ಎಷ್ಟು ಆಗ್ತಾವ ಅಷ್ಟ ಸುಲಿಬೋದು.
ಅಷ್ಟು ಸುಲಿಬೋದು.
ಒಂದು ಭಾಳ ಟೇಸ್ಟಿ ಆಗ್ತವ.
ಬೆಲ್ಲ ಜಜ್ಜಿಟ್ಟು ಬಂದೀನಿ. ಈಗ ಮುರಿದು ಎರಡನ್ನು ಸೇರಿಸಿ ಮಿಕ್ಸಿ ಹಾಕಿ ಉಂಡೆ ಕಟ್ತೀನಿ. ಯಜಮಾನ್ ಬರೋ ಟೈಮ್ ಆಗತ್ತೆ ನಂಗೆ ಉಂಡೆ ಮುಗ್ಸತ್ಲೆ ಅಲ್ಲಿ ಬಂತಾನ.
ಹ್ಞೂ. ಮತ್ತು ಊಟ ಏನು ಮಾಡುತ್ತಿ?
ಊಟ ಅಮ್ಮ ಸಾರು ಐತಲ್ಲ, ಸಾಕಷ್ಟೆ. ಯಾಕ ಟಾರ್ಚರ್? ಹಾಂ ಹಾಂ ಹಾಂ, ಕೆಂಪಿ.
ಹ್ಞೂ.
ನಾನಿ ಇನ್ನೇನು ಅಷ್ಟೇ.
ಸ್ನೇಹಿತರೆ, ಈಗ ನೋಡ್ರಿ ಉಂಡೆ ಮಾಡಾಕತ್ತೀವಿ.
ಬೋಲ್ ಬೋಲ್ ಶೇಂಗಾ ಬೋಲ್ ಬೋಲ್.
ಇಷ್ಟಾಗ್ಯವು, ಇನ್ನೂ ಇಷ್ಟೈತಿ. ಅದಕ್ಕೆ ನಮ್ಮ ತನ್ನೊಂದು ಇಷ್ಟತ್ತ ಕೈಗೂಡಿದ್ದ ಅವನೆದ್ದೋದ. ಈಗ ಇವನು ಬಂದಾನ. ಈಗ ಮೂವರು ಸೇರಿ ಉಂಡೆ ಕಟ್ಟಿದ್ವಿ.
ಹೋಮ್ವರ್ಕ್ ಮುಗೀತು ನಂದು.
ಆಟ ಆಡೋದಲ್ಲ, ಉಂಡೆ ಕಟ್ಟು ಆಟ ಆಡಕತ್ತ.
ಉಣ್ಣ ಕಟ್ಟಾಕೊಂತಿ. ಹಿಂಗೆ ಮಾಡಿದ್ರೆ ಬರ್ತ.
ಹಂಗದ ಉಂಡೆ ಕಟ್ಟಾಗ ಹಂಗಾದ್ರೆ ಉಂಡೆ ಆಗುತ್ತದ. ಹಿಂಗೆ ಒತ್ತಬೇಕು, ಈಚೆಗೆ ಅಂದ್ರೆ ಉಂಡೆ ಆಗುತ್ತೆ.
ಮತ್ತೇನು ಹಿಂಗೆ ಹಿಂಗೆ ಆಡಿದಿಲ್ಲ, ತಾನು ಬಂತಿಲ್ಲ.
ಉಂಡೆ ಕಟ್ಟಿಂದ ಹಂಗೆ ಮಾಡಿದ್ದೆ ನಾನು. ಹಿಂಗೆ ಉಂಡೆ ಆದ್ಮೇಲೆ ಹಿಂಗೆ ಮಾಡೋದು.
ಇಲ್ಲ, ಹಿಂಗೆ ಮಕ್ಳು ಹೆಂಗ ಮಾಡೋದು? ಹಿಂಗೆ ಯಾಕೆ ಮಾಡ್ತಾರ ಒಂದೇ ಆದ್ಮೇಲೆ?
ಸಾಪ್ ಇಲ್ತಡೆ ಅದ್ರ ಮೇಲೆ ಇಂಥದ್ದೆಲ್ಲ ಶೇಂಗಾ ಕೂತಿರ್ತೈತಲ್ಲ, ನೀಟಾಗಿ ಉದುರ್ತೈತಿ, ನೈಸ್ ಕಾಣತ್ತಂತೆ ಮಾಡೋದಂಗತೆ.
ಮಾತಾಡ.
ಹಾಂ, ಟೈಮ್ ತೋರ್ಸಮ್ಮ ಅಲ್ಲಿ. ಟೈಮ್ ನೋಡ್ರಿ ಅಲ್ಲಿ,
ನೋಡಿ, ನಿಮ್ಮ ನಂಬರ್, ನಿಮ್ಮ ಫೋನ್ ನಂಬರ್.
9:25 ಐತಿ. ಇನ್ನೇನು ಒಂದು 10 ನಿಮಿಷ ಯಜಮಾನ್ರು ಬರ್ತಾರೆ. ನಾ ಹೇಳಿಲ್ಲ ಅವ್ರು ಬರೋಕೆ ನಾನು ಉಂಡೆ ಆಗುತ್ತಂತೆ.
ನಿಮ್ಮ
ಇವಾಗ ಊಟಕ್ಕೆ.
ಊಟಕ್ಕೆ ಉಂಡೆ ತಿಂದು ಅಮ್ಮ ಶರವಣ ಮಕ್ಕೊಳೋದು. ಇಡ್ಲಿ ರುಬ್ಬಬೇಕು, ಇವ್ರು ಇಡ್ಲಿ ಹಾಕ್ಸ್ಯಾರಲ್ರಿ, ಅದೊಂದು ರುಬ್ಬೇಕು. ಈಗ ಇಷ್ಟೊತ್ತಲ್ಲಿ ನಿಂತೀನಿ, ಇದು ಮಿಕ್ಸಿ ಹಾಕಾತ ಸಾಕಾತ. ಈಗ ಅದೊಂದು ಮಿಕ್ಸಿ ಹಾಕ್ಬೇಕು, ಅದೇನು ತಡ ಆಗಲ್ಲ ರೀ, ಬೇಗ ಒಂದು ಎರಡು ಜಾರ್ ಆಗುತ್ತೆ ಅಷ್ಟೇ, ಭಾಳ ಹಾಕಿಲ್ಲ.
ಮಮ್ಮಿ, ನೀ ಭಾಳಷ್ಟು ನೀವು ಮಾಡಬೇಡ.
ಇಲ್ಲ ಇಲ್ಲ ಮಾಡಲ್ಲ. ಇಡ್ಲಿ ಗಟ್ಟಿಗೆ ರುಬ್ತೀನಿ, ಮೀಡಿಯಮ್ ರುಬ್ಬೇಕು. ರುಬ್ಬಿ ಊಟ ಎಲ್ಲ ಮಾಡಿ ಮಕ್ಕೋಬೇಕು ರೀ, ಕ್ಲೀನ್ ಎಲ್ಲ ಮಾಡಿ. ಅವು ಕೆಲಸ ಮತ್ತೆ ವಿಡಿಯೋದ್ದು ಸಾರಿ ಪ್ಯಾಕಿಂಗ್ ಎಲ್ಲಿ
ಏನ ಸೌಂಡ್ ಸೌಂಡ್ ಕೆಲಸ?
ಏನಪ್ಪ ಗೊತ್ತಿಲ್ಲ. ಬಿಡ್ಲ, ಹೆಂಗೆ ಯಾಕೆ ಮಾಡಂತಿ? ಏನದ ಹಂಗೆ ಬಿದ್ದು ಉಳ್ಳಾಡಿದ್ರ
ಏನು?
ಎತ್ತಬೇಕಂತ ಕೈ ಕಾಲು ಬಂದ್ರಿ. ಈಗ ಜಸ್ಟ್ ಫ್ರೆಶ್ ಅಪ್ ಆಗೋರ್ಗೆ ಕಾಯಿ ಒಲ್ರ ಎತ್ತ ನನ್ನಮ್ಮಪ್ಪ ನನ್ನ ಏ ಬಿದ್ದೇನ್ರಿ ತುದಿಗೆ ನಾನು. ಏನು ನೋಡ್ರಿ ಮಂಗೆ.
ಹತ್ತು ಸ್ವಲ್ಪ ಮೇಲೆ ಬರ್ದವ್ರು ಸಣ್ಣ
ಅಲ್ಲ, ನೀವು ದೊಡ್ಡಾರ ಹಾಕಿರಿ, ನಿಮ್ಮ ಪಪ್ಪ ದೊಡ್ಡವಾಗಲ್ಲ, ಪಪ್ಪ ಅಷ್ಟ ಇರ್ತಾನ. ಯವ್ವ. ಈ ಪೋಸು ಈ ಸಿಚುವೇಶನ್ ನಮ್ಮ ಮನ್ಯಾಗ ಯಾವಾಗಿಂದನ ಐತೆ ನೋಡ್ರಿ. ಆ ಫೋಟೋ ಭಾಳ ನೆನಪು ಈಟೀಟಿದ್ದು.
ಊಟ ಬೇಡಪ್ಪ, ನಂಗೆ ಹೊಟ್ಟೆ ತುಂಬಿಗೆ ಇವತ್ತು.
ಮಕ್ಕಂಬಿಡ್ರಿ ಮೂವರು.
ಹ್ಞೂ
ಹಾಂ ರೀ, ಇದು ವರ್ಷದ ಒಳಗಿತ್ತಲ್ಲ, ವರ್ಷದ ಒಳಗಿಂದನ ಅದಾವ ಇದು ಈ ಪೋಸಿ ಫೋಟೋ ನಮ್ಮ ಮನ್ಯಾಗ ನಮ್ಮ ಫೋನ್ಯಾಗ.
ಹ್ಞೂ ಕೈ ಜೋದಂತ
ಇಲ್ಲ ಕೈ.
ತೋರಿ ಉಂಡೆ ಟೇಸ್ಟ್ ಮಾಡ್ರಿ ನಿಮ್ಮ.
ಇದೆ ಸಾರು ಬಿಸಿ ಮಾಡಿ ಹಾಕಿ ಮತ್ತೆ ನಾನು ಸಾರಿ ನೀರು ಹಾಕಿ.
ಹಾಂ ಹಾಕ್ತೀನಿ ಇಡ್ರಿ, ಮಾಡ್ತೀನಿ. ತೋರಿ ಟೇಸ್ಟ್ ಮಾಡ್ರಿ ಉಂಡೆ. ಅದು ಬಿಸಿ ಆಕೈತಿ ಅಲ್ಲವ್ರು ಒಂದು ಉಂಡೆ ಟೇಸ್ಟ್.
ವಾವ್, ತುಪ್ಪ ಹಾಕಿನ ಅದಕ್ಕೆ?
ಏನು ಹಾಕಿಲ್ಲ ನೋಡ್ರಿ, ಒಣ ಅದೇ ಮಿದು ಹಾಕೊ, ಮತ್ತೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ.
ಮತ್ತು ಮೆದುವಾಗ್ಯಾವಲ್ಲ. ಹ್ಞೂ
ಮಮ್ಮಿ, ಅದು ಇನ್ನೂ ನೀ ತಟ್ಟಿಲ್ಲ ಇಲ್ಲ ಅವದ ಒಂದಿತ್ತಲ್ಲಿ ಚಂದ
ಹ್ಞೂ ಹ್ಞೂ
ಮಸ್ತ್ ಆಗ್ಯಾವ.
ಚಲೋ ಆಗ್ಯದ.
ತಂದಿದಿಂದ ಬಾರಿ.
ದ್ವೇದವಲ್ಲ. ಮಮ್ಮಿ, ಮಮ್ಮಿ.
ಮತ್ತು ಖಾರ ಚಟ್ನಿ ಮಾಡ್ಬೇಕಲ್ಲ. ಹ್ಞೂ ಮಸ್ತ್ ಆಗ್ಯಾವ, ಭಾರಿ ಆಗ್ಯಾವ.
ಏನು ಚಟ್ನಿ ಅಂದ್ರೆ ಯಾವ ಚಟ್ನಿ ಮಾಡ್ಬೇಕು?
ಚಟ್ನಿ ಮಾಡ್ಬೇಕಿಲ್ಲ, ಸ್ವೀಟ್ ಅದ ಖಾರ.
ಚಕ್ಲಿಯಾ? ಅಕ್ಕಿ ಹಿಟ್ಟು ಇವು ಮಂಡಕ್ಕಿ ಹೆಚ್ಚಿಟ್ರಲ್ಲ ಇಲ್ಲಿ ಖಾರಕ್ಕೆ.
ಹ್ಞೂ ಹಂಗಪ್ಪ.
ನೀವು ಮಂಡಕ್ಕಿ ಮಾಡಿ, ನಾ ಉಂಡೆ ಮಾಡೀನಿ.
ಹ್ಞೂ ಮುಂದಿನ ಮಗ
ಚಕ್ಲಿ ಇಬ್ಬರು ಸೇರಿ ಮಾಡೋಣ, ಒಬ್ರಿಗೆ ಆಗಲ್ಲ ಅವು.
ಮಾಮಿ, ನಾನು ಬಜಿ.
ಹಂಗಾದ್ರೆ ಇಬ್ಬರು ಸೇರಿ ಏನಾಗಿ.
ಹಂಗ ಅಂದ್ಬಿಡ.
ನಾನು ಬ ನಾ ಅರ್ಧ ನಾನು ಯಾವ ತಿಂತೀನಿ ನನ್ನ ಬಜ್ಜಿ.
ಹೊಸ ತಗೋ, ಬಿಸಿ ಇಟ್ರಾ? ಹ್ಞೂ ಇದು ರುಬ್ಬೇಕಂತ ಬಂದ್ರಿ, ಇವ್ರು ಬಂದ್ರು, ಊಟ ಮಾಡಿ ರುಬ್ಬಿಡ್ತೀನಿ ಇಡ್ಲಿ. ಸ್ನೇಹಿತರೆ ನೋಡ್ರಿ, ಊಟ ಎಲ್ಲ ಆಯಿತು. ಎಲ್ಲ ಬಂಡೆ ಬರೋದು ಹಾಕಿ ಬಂದೀನಿ. ಈಗ ಇದು ಇಡ್ಲಿದು ರುಬ್ಬಿಟ್ಟೀನಿ.
ಬಿಟ್ಟು ಇದಿಷ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಇಟ್ಟು ಬಾಂಡೆ ಬೆಳಗಲ್ರಿ, ಬಾಂಡೆ ಬೆಳಗ್ಗೆ ನಿಧಾನಕ್ಕೆ ಬೆಳ್ಕೊಂಡಿರ್ತೀನಿ. ಭಾಳ ಏನಿಲ್ಲ ರೀ, ಈಗ ಊಟ ಮಾಡಿದ್ದು ಅಷ್ಟೇ ಅದಾವ. ಹಾಗಾಗಿ ಥಂಡಿನ ಐತೆ ಆಲೆ, ತಿಕ್ಕಾಗಲ್ಲ, ಹೊರಗೆ ಕುಂತೀಗ. ಇದಿಷ್ಟ ವರ್ಷ ಮಕ್ಕೋತೀನಿ ಅಲ್ಲ, ಏನೋ ಸಾರಿದ ಕೆಲಸ ಮಾಡಿ ವಿಡಿಯೋ ಎಡಿಟ್ ಮಾಡಿ ಮುಕ್ಕೋಬೇಕ್ರಿ. ಟೈಮ್ ಎಷ್ಟಾಯ್ತು ಕಂದ ಈಗ?
ಟೈಮ್ ಈಗ 10:45 ಆಯ್ತು.
10:45 ಆಗೈತೆ ರೀ. ಇನ್ನೂ ನಮ್ಮ ಅವೆರಡು ಕೆಲಸ ಬಾಕಿ ಅದಾವ, ಈಗ ಇದೆಲ್ಲ ಮುಗೀತು.
10:43, 45 ಅಲ್ಲ.
ಇವತ್ತು ಅವು ಬೇರೆ ಬೇರೆ ಅಡುಗೆ ಎಲ್ಲ ಮಾಡೀನಲ್ರಿ, ಅಲ್ಲಿ ನಮಗೆ ಎಲ್ಲ ಅಲ್ಲಿ ಸ್ವಲ್ಪ ಟೈಮ್ ಹೋತು. ಇಲ್ಲಾಂದ್ರೆ ಲಾಗ್ ಸಾರಿ ಪ್ಯಾಕಿಂಗು ಅಲ್ಲಿ ಮಾಡ್ತಿದ್ದೆ ಆ ಟೈಮಿಗೆ. ಏನ ಬಿಟ್ಟರು ಅಡುಗೆ ಮನೆ ಕ್ಲೀನಿಂಗ್ ಮಾತ್ರ ಹಂಗೆ ಮಕ್ಕೊಳಕ್ಕಾಗಲ್ಲ ರೀ, ಮನ್ಸು ಒಪ್ಪೋದೇ ಇಲ್ಲ. ಯಾಕಂದ್ರೆ ಬೆಳಿಗ್ಗೆ ಬಂದು ಇದು ಮಾಡ್ಕೊಂಡು ಕುಂದ್ರಷ್ಟು ಟೈಮ್ ಇರಲ್ಲ, ಮೂಡು ಇರಲ್ಲ ರೀ ನಂಗೆ. ಮುಂಜಾನೆ ಮುಂಜಾನೆ ಕ್ಲೀನಿಂಗ್ ಮಾಡೋಕ್ಕಿರಲ್ಲ. ಆರಾಮಿಲ್ಲದ ಸತಿಗೆ ಮಕ್ಕೊಂಡ್ರೆ ಎದ್ದು ಬಂದು ಕ್ಲೀನ್ ಮಾಡ್ಬೇಕಿದ್ರೆ ನಾನು. ಇದು ಒಂದೊಂದು ಮಾತು ಅಂದ್ರೆ ಅಟ್ಲೀಸ್ಟ್ ಇವರು ಸ್ಕೂಲಿಗೆ ಹೋಗಕ್ಕೆ ಒಂದು ಏನಾರು ಮಾಡ್ಕೊಡಕ್ಕಾರ ದಾರಿ ಇರ್ತೈತೆ ಸೀದಾ. ಇದನ್ನು ಗಬ್ಬಿಟ್ಕೊಂಡು ಮುಕ್ಕೊಂಬಿಟ್ರೆ ಬೆಳಿಗ್ಗೆ ಎಲ್ಲ ತ್ರಾಸವು. ಇದು ಸ್ವಲ್ಪ ಹೊಳ್ಳಿ ಹೊಂದಿಸ್ಬೇಕ್ರಿ, ಎಲ್ಲ ತೆಗೆದು ಚೀಟ್ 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 ಭಾಳ ಆಗ್ಬಿಟ್ಟವು. ಡಬ್ಬಿ ಕುಲ್ಲ ಮಾಡಿ ಹಾಕ್ಬೇಕು ಸ್ವಲ್ಪ. ಇನ್ನೂ ಸ್ವಲ್ಪ ಎಲ್ಲ ಕಿರಾಣಿ ತರಿಸಿ ರೀಫಿಲ್ಲಿಂಗ್ ಮಾಡೋದೈತೆ, ಎಲ್ಲ ಮಾಡಬೇಕು. ಹಾಲು ಉಳ್ದಾವ್ರಿ, ಆಗಲೇ ಅಮ್ಮರು ಬಂದಿದ್ದರು. ಇಲ್ಲಿ ಸ್ವಲ್ಪ ನಮ್ಮ ಲೋಕಲ್ ಕಸ್ಟಮರ್ ಬಂದಿದ್ದರು ಒಂದಿಷ್ಟು ಮಂದಿ. ಚಹಾ ಮಾಡಿದ್ದೆ, ಇಷ್ಟು ಹಾಲು ಉಳ್ದೈತಿ, ಇನ್ನು ಸ್ವಲ್ಪ ಬಿಸಿ ಮಾಡಿಟ್ನೆ ಬೆಳಿಗ್ಗೆ ಇಡ್ಲಿ ತಿಂದು.
ಹಾಂ, ಟೀ ಹಾಕು.
ಹಾಂ, ಟೀ ಯಾಕ ಕೇಳಿಸಿಲ್ಲ ನೀ ತಚ್ಚಿ ಅರ್ಧ ಹೇಳಿ ನಾನು ಟೀ ಯಾಕ ಅಂತ. ನಡ್ರಿ ಮಕ್ಕ ನೋಡ್ರಿ, ಹುಡುಗ ನಿದ್ದು ಬಂದಿಲ್ರಿ ಇವತ್ತಿನ ದಿನ 10:30 ಮಕ್ಕಳ.
ಬಂದೆ ತಪ್ಪು.
ಹೋಗಪ್ಪ ಮುಖ ಹೋಗು ಬಂಗಾರ, ಟೈಮ್ ಆಯ್ತು. ಸ್ನೇಹಿತರೆ, ಈಗ ನೋಡ್ರಿ ಎಲ್ಲ ಕೆಲಸ ಆಲ್ಮೋಸ್ಟ್ ಅಲ್ಲ, ಎಲ್ಲ ಕೆಲಸ ಆಯ್ತು. ವಿಡಿಯೋ ಎಡಿಟಿಂಗ್ ಒಂದು ಮಾಡ್ಬೇಕು. ವಿಡಿಯೋ ಎಡಿಟಿಂಗ್ ಮಾಡೋಕೆ ಮುಂಚೆ ನಿಮಗೊಂದು Good news ಐತಿ, ಹೇಳ್ತೀನಿ. ಯಜಮಾನ್ರು ನನಗೆ ಇವತ್ತು ಸಂಜೆನೇ ಹೇಳಿದರು, ಬ್ಯುಸಿ ಇದ್ದರು ಜಾಸ್ತಿ ಹೇಳಿಲ್ಲ, ಜಸ್ಟ್ ಒಂದು ವಿಷಯ ಮನೆಗೆ ಬಂದೆಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಒಟ್ಟು ಈ ಥರ ಒಂದು Good news ಐತೆ ಅಂತೇಳಿ ಅಂದರು. ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಏನಂತೇಳಿ. ಬರೀ ಯಜಮಾನ್ರು ಫುಲ್ ಖುಷಿ ಆಗ್ಬಿಟ್ರು ಅವರಂತೂ.
ಹ್ಞೂ.
ಆದ್ರೆ ನಿಜ ಹೇಳ್ತೀನಿ, ಅವ್ರಿಗೇನಾದ್ರು ಅಂದಾಜು ಇತ್ತ ಏನೋ ಆಗುತ್ತೆ ಅನ್ನೋದು ನನಗಂತೂ ಅದ್ರ ಗಂಧ ಗಾಳಿನೂ ಗೊತ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಮತ್ತು ನಾವು ಸೋಷಿಯಲ್ ಮೀಡ್ಯಾದಾಗ ಯೂಟ್ಯೂಬರ್ ವ್ಲಾಗರ್ ಆಗಿನ ಕೂಡ ಆದ್ರೆ ನಂಗೆ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಇರಲಿಲ್ಲ. ಫೇಸ್ಬುಕ್ ಬಗ್ಗೆ ನಮ್ಮ ಯಜಮಾನ್ರು ಒಂದು ಏನೋ ದಾಖಲೆ ಮಾಡಿಬಿಟ್ರು.
ಏನು ಅಂತಂದ್ರೆ ಇನ್ನೂ ನಂದು ಇನ್ನೊಂದು ಚಾನಲ್ ಹಾಳು ಮಾಡಿಟ್ರು ಹೊರತು ಅವ್ರು ಏನಂದ್ರೆ ಕಷ್ಟಪಡೋಕೆ ಒಲ್ರಿ, ಅಂದ್ರೆ ಸ್ಟ್ರಗಲ್ ಮಾಡೋಕೆ ಒಲ್ರು.
ಹ್ಞೂ
ಬಟ್ ಅವ್ರು ಏನೊಂದು ಕೆಲಸ ಮಾಡ್ತಾರೆ ಅದೊಂದು ಮಾಡೋದಂತ ಗೊತ್ತು ಅವ್ರಿಗೆ. ಈ ಸೋಷಿಯಲ್ ಮೀಡ್ಯಾದಾಗ ಒಂದೇನೋ ತೊಗೋಬೇಕು ಅನ್ನೋ ವಿಷಯ ಹಾಕಿ ಕಂಟೆಂಟ್ ಹಾಕಿ ಒಂದು ಅರ್ನಿಂಗ್ ಮಾಡಂಗೆ ಮಾಡ್ಕೊಳೋದು ಕಷ್ಟ ಅಂದ್ರೆ ಕಷ್ಟಕರ ಕೆಲಸ. ಅಂಥದ್ದೊಂದು ನನಗೆ ಹೇಳಕತ್ತೀನಲ್ಲ, ನಂಬಕ್ಕಾಗಲ್ದು ಅವ್ರು ಮಾಡ್ಯಾರ ಅಂದ್ರೆ. ಹ್ಞೂ
ಹ್ಞೂ ಏನಿಲ್ಲ ರೀ, ನಾನು ಬಾಗಲಕೋಟೆಗೆ ಬಂದಾಗಿಂದ ಅಂದ್ರೆ ಅವಾಗ ಹೊಸ ಹೊಸ ಫೇಸ್ಬುಕ್ ಸ್ಟಾರ್ಟ್ ಮಾಡಿದೆ. ಅಂದ್ರೆ 9 ವರ್ಷದಿಂದ ಎಲ್ಲರೂ ಫೇಸ್ಬುಕ್ ಐಡಿ ಓಪನ್ ಮಾಡಿರ್ತಾರಲ್ಲ ರೀ, ಹಾಗೆ ನಾನು ಫೇಸ್ಬುಕ್ ಐಡಿ ಓಪನ್ ಮಾಡಿದ್ನಿ. ಅವಾಗವಾಗ ಟೈಮ್ ಸಿಕ್ಕ ನೋಡ್ತಿರ್ತಾರಲ್ಲ, ಇಲ್ಲಿ ರೀಲ್ಸ, ಯೂಟ್ಯೂಬ್ ಒಳಗೆ ರೀಲ್ಸ ಅಲ್ಲೇ ಹಾಕ್ತಿದ್ವಿ. ನಂಗೆ ಫೋಟೋ ಶೂಟು ಹುಚ್ಚು ಭಾಳ ರೀ. ಅವಾಗವಾಗ ಫೋಟೋ ಅಪ್ಲೋಡ್ ಮಾಡೋದು. ಅವಾಗ ಹಳೆ ಫೋಟೋನು ವರ್ಷದ ವರ್ಷದ ಬರ್ತಾವಲ್ಲ, ಅವೆಲ್ಲ ಲೈಕ್ಸ್ ನೋಡಿದಾಗ 500 400 ಲೈಕ್ಸ್ ಅವಾಗ ಅದಾವು.
ಹ್ಞೂ ಹ್ಞೂ ಅವ್ರಿಗೆ ಹಂಗೆ ಫೋಟೋ ಪೋಸ್ಟ್ ಮಾಡ್ತಿದ್ರು ಅವ್ರು, ಅವಾಗವಾಗ ಪೋಸ್ಟ್ ಮಾಡ್ತಿದ್ರು.
ಚಂದ ಇದ್ನಲ್ಲ, ಸಣ್ಣವಿದ್ನಲ್ಲ ಅವಾಗ.
ಆಮೇಲೆ ಅದಕ್ಕೆ ತಕ್ಕಂಗೆ ಒಂದೇನೋ ತಮ್ಮ ಆಡು ಭಾಷೆಯೊಳಗೆ ಒಂದೊಂದು ಅದಕ್ಕೆ ಟೈಟಲ್ ಬರ್ದು ಹಾಕೋದು, ಅದು ಒಂದು ಐತೆ ಅವ್ರ ಕಡೆ.
ಟೈಟಲ್ ಬರಿತಿದ್ದೆ ಏನಾರು.
ಅದು ಟ್ಯಾಲೆಂಟ್ ಮೆಚ್ಚಬೇಕು, ಎಲ್ರಿಗೂ ಬರಲ್ಲ.
ಹ್ಞೂ
ಒಟ್ಟು ಒಂದು ಫೋಟೋದ ಮೇಲೆ ಅದು ಒಂದು ಸಂದರ್ಭ ತಕ್ಕನಾಗೆ ಒಂದು ಏನಾದರೂ ಟೈಟಲ್ ಬರ್ದು ಹಾಕ್ತಾರೆ ಕರೆಕ್ಟು ಹೊಂದಂಥದ್ದು ಅಂತಂದು ಹಾಕೋತ ಇದ್ರಂತ.
ಹ್ಞೂ
ನನಗದು FB open ಸತ್ಯ ಮಾಡಲ್ಲ ನಾನು, ತಿಂಗ್ಳದಾಗ ಒಂದು ಸರಿನೂ FB ನೋಡಲ್ಲ ನಾನು. ಹಂಗೆ ನನ್ನ ಕಡೆ ಇನ್ಸ್ಟಾಗ್ರಾಮ್ ಈಗೀಗ ನೋಡಕತ್ತೀನಿ ಅದೂ ಸೀರೆ ಬಿಸ್ನೆಸ್ಸು ಮತ್ತು ಈಗ ಸ್ವಲ್ಪ ಸ್ವಲ್ಪ ದಿನ ಚಾಲು ಮಾಡೇನಿ ರೀ ನೋಡೋಕೆ ಇನ್ಸ್ಟಾಗ್ರಾಮ್.
ಇನ್ಸ್ಟಾಗ್ರಾಮ್ ನೋಡ್ತಾಳೆ. ಹ್ಞೂ ನನಗೆ ಹೇಳ್ತಾರೆ ತಾನು ಒಂದಕ್ಕೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಒಳಗೆ ಲಾಗ್ ಹಾಕಕ್ಕೆ ಒಳ್ಳೆ ಅಂತಾಳು. ಹೈಲೈಟ್ ಯಾಕಂದ್ರೆ ಆಕಿ ರಾ ಲಾಂಗ್ ಹೇಳ್ದು ಇಷ್ಟ, ಶಾರ್ಟ್ಕಟ್ ಮುಗ್ಸಂಗಿಲ್ಲ ಯಾವ್ದಾತ. ಹಾಗಾಗಿ ಏನಿಲ್ಲ, ವಿಷಯಕ್ಕೆ ಬರ್ತೀನಿ. ನನ್ನ ಫೇಸ್ಬುಕ್ ಒಳಗೆ ಮಾನಿಟೈಸೇಷನ್ ಆನ್ ಆಗೈತ್ರಿ.
<laughs>
ನನ್ನೊಳಗೆ 4500 ಜನ ಇದ್ರಿ. ಮೊನ್ನೆ ಮೊನ್ನೆ ಒಂದೆರಡು ಬಿಗ್ ಬಾಸಿನ ಕಂಟೆಂಟು ಎಡಿಟ್ ಮಾಡಿ ಹಾಕೀನಿ. ಫುಲ್ ಓಡ್ಯಾವ. ಏನಾಗುತ್ತೆ ಏನೋ ಗೊತ್ತಿಲ್ಲ, ಏನು ಬಂದಿಲ್ಲ. ಒಟ್ಟಲ್ಲಿ ಮಾನಿಟೈಸೇಷನ್ ಆನ್ ಆಗೈತಿ. ಮತ್ತು ಇನ್ನೊಂದು ವಿಷಯ ಏನು ಹೇಳ್ಬೇಕಂದ್ರೆ ಡಾಲರ್ ಕೂಡ ಆ್ಯಡ್ ಆಗೈತಿ ರೀ.
ಹ್ಞೂ
ಅದು ನಿನ್ನೆ ಒಬ್ರು ನಂಗೆ ಚೆಕ್ ಮಾಡಿ ತೋರಿಸ್ಕೊಟ್ರು. ಹಾಗೆ ಪೇಜವರು ಸ್ವಲ್ಪ ಜನ ಪರಿಚಯದವ್ರು ಬರ್ತಿರ್ತಾರಲ್ರಿ, ಅವ್ರಿಗೆ ಹಿಂಗೆ ತೋರಿಸಿದೆ. ಅವ್ರು ಮೊನ್ನೆ ಏನು ಸ್ಟೆಪ್ ಇದ್ದು ಒಂದು ಎರಡು ಸ್ಟೆಪ್ ಮಾಡಿಕೊಟ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಯೂಟ್ಯೂಬ್ ಒಳಗೆ ಇರ್ತಾವೆ ರೂಲ್ಸ್ ಎಲ್ಲ. ಅದನ್ನ ಮಾಡಿ ಮೊನ್ನೆ ಕರೆಕ್ಟ್ ಆಗಿತ್ತು ಅದು.
ಹ್ಞೂ
ಈಗ 3 ದಿವಸದಿಂದ ಡಾಲರ್ ಆ್ಯಡ್ ಆಗತೈತೆ.
ಹ್ಞೂ ನೋಡಿರಿ, ನನಗಂತಿದ್ರು ಈಗ ತಾವು ಡಾಲರ್.
ಎಲ್ಲಿಂದ ಸ್ಟಾರ್ಟ್ ಆಗಿ ಗೊತ್ತಾ ಡಾಲರ್? ನಮ್ಮ ಆ್ಯನಿವರ್ಸರಿ ಡೇದು ನಾನು ಫೋಟೋ ಎಡಿಟ್ ಮಾಡಿ ಸಾಂಗ್ ಮಾಡಿ ಪೋಸ್ಟ್ ಮಾಡಿದ್ದೆ.
ಹ್ಞೂ
ಅದು 3 ಲಕ್ಷ ತನಕ ರೀಚ್ ಆಗೈತಿ.
ಹ್ಞೂ
ಅದ್ರದ್ದು ಒಂದು 2 ಡಾಲರ್ ಆ್ಯಡ್ ಆಗೈತಿ.
ಹ್ಞೂ ಹ್ಞೂ ಅದಕ್ಕೆ ಯಜಮಾನ್ರಿಗೆ ಖುಷಿನೋ ಖುಷಿ, ಹಿಡಿಯೋಕೆ ಆಗಲ್ದು ಅವ್ರನ್ನ ಹಿಡಿಯೋಕೆ ಆಗಲ್ದು.
ಹ್ಞೂ ಹಾಂ
ಈಗ ಏನಾದರೂ ಒಂದು ಲಾಗ್ ಒಂದು ಶಾರ್ಟ್ ಏನಾರು ಮಾಡೋಣ ಅಂದ್ರೆ ತಮ್ದು ಅಂತ ತಾವು ಮಾಡ್ಕೊಂಡಾರಲ್ರಿ ಅಲ್ಲಿ ಕಷ್ಟಪಟ್ಟು ಒಂದೇನೋ ಆ ಕಡೆ ಹೇಳೈತೈತಿ, ನಾ ಅಲ್ಲಿ ವಿಡಿಯೋ ಹಾಕಿಲ್ಲ, ಅಲ್ಲಿ ಪೋಸ್ಟ್ ಹಾಕಿಲ್ಲ ಅಂತೇಳಿ ಅರ್ಥ ಮಾಡಾಕತ್ತಾರ.
ಹ್ಞೂ
ಒಟ್ನಲ್ಲಿ ಏನೋ ಒಟ್ನಲ್ಲಿ ಒಂದು ಏನೋ ಮಾಡ್ಕೊಂಡ್ರೆ
ಅವನಾಗೈತ್ರಿ. ಒಟ್ಟು ನಂಗಂತೂ ರೊಕ್ಕ ಬರೋದ ರೊಕ್ಕ ಬರ್ತದ ಬಿಡ್ತದ ಅಂತ ಗೊತ್ತಿಲ್ಲ. ಅಷ್ಟು ಈಸಿ ಅಲ್ಲ ಯಾವುದು.
ರೊಕ್ಕ ಅಂದ್ರೆ ಕಷ್ಟ ಪಡಬೇಕು.
ಹೌದು, ಕರೆಕ್ಟ್. ಯಾವ್ದ?
ಡಾಲರ್ ಆಗೋವರೆಗೂ ಅದ್ರ ತಕ್ಕನಾಗೆ ಕಂಟೆಂಟ್ ಕೊಟ್ಕೊತ ಹೋದ್ರೆ ಬರ್ತೈತಿ.
ಹ್ಞೂ
ಮೇನ್ ಏನು ರೀ, ಅದನ್ನ ಫಾಲೋವರ್ಸ್ ಕಂಪ್ಲೀಟ್ ಮಾಡಿಕೊಂಡು ಅದಕ್ಕೂ ವಾಚ್ ಅವರ್ ಇರ್ತೈತಿ. ಅದ್ರ ಅಷ್ಟು ಮಾಹಿತಿ ಇಲ್ಲ, ಒಟ್ಟು ವಾಚ್ ಅವರ್ ಐತೆ, ಅದಕ್ಕೆ ಜಾಸ್ತಿ ಐತಿ.
ಹ್ಞೂ ಅದೆಲ್ಲ ಕಂಪ್ಲೀಟ್ ಆಗಿ ಡಾಲರ್ ಆ್ಯಡ್ ಆಗಿ ಸ್ವಲ್ಪ.
ಮತ್ತೆ ಅದೆಲ್ಲ
ಫಾಲೋವರ್ಸ್ ಲೆಕ್ಕಕ್ಕೆ ಬರಂಗಿಲ್ಲ ಅಂತ, ಅಲ್ಲಿ ವ್ಯೂಸ್ ಬರತ್ತಲ್ಲ ಲೆಕ್ಕಕ್ಕೆ ಇವಾಗ ಹಂಗದ.
ಮತ್ತೆ ಅದೆಲ್ಲ ಕಂಪ್ಲೀಟ್ ಆಗಿ ಮತ್ತೆ ನಾವು ತೋರಿಸಿದ್ರೆ ಈ ಪೇಜ್ ನನಗೆ ಡಾಲರ್ ಆ್ಯಡ್ ಆಗಿತ್ತು.
ಸ್ಕ್ರೀನ್ಶಾಟ್ ಹಾಕ್ತೈತಿ ನೋಡ್ರಿ ಈಗ.
ಈ ಕಡೆ ಹಾಕ್ತೀವಿ ನೋಡ್ರಿ, ಸ್ಕ್ರೀನ್ಶಾಟ್ ಹಾಕ್ತೀವಿ. ಡಾಲರ್ ಆ್ಯಡ್ ಆಗತೈತಿ, ಖುಷಿ ಆಗುತ್ತೆ.
ಸಪೋರ್ಟ್ ಮಾಡ್ರಿ. ನಿಂದ್ರೊಳಗೆ ಲಕ್ಕಿ ಮನೋಜ್ ಅಂತ ಸರ್ಚ್ ಮಾಡ್ರಿ, ನನ್ನ ID code link ಹಾಕಿ.
ಲಿಂಕ್ ನಂಗೆ ಶೇರ್ ಮಾಡ್ರಿ, ನಾನು ಲಿಂಕ್ ಕೊಟ್ಟಿರ್ತೀನಿ.
ಪೋಸ್ಟ್ನಾಗ ಹಾಕಿ ಇದ್ರೊಳಗೆ.
ಫಾಲೋ ಮಾಡ್ರಿ ಫೇಸ್ಬುಕ್ ಪೇಜ್. ಅಲ್ಲಿನೂ ಬೇರೆ ಬೇರೆ ಥರದ್ದೆಲ್ಲ ಪೋಸ್ಟು, ರೀಲ್ ಅದೆಲ್ಲ ಹಾಕ್ತೀವಿ.
ಗೊತ್ತಾಗಲ್ಲ ನೋಡಿ, ನಿನ್ನ ಮ್ಯಾಲೆ ಪ್ರಿಪೇರ್ ಆಗ್ಬೇಕು ಈಗ, ಜವಾಬ್ದಾರಿ ಜಾಸ್ತಿ ಆಗತ್ತೈತೆ ಅದ್ರಾಗ. ಸೊ ಅದಕ್ಕೆ ಬಿಟ್ಟು ನಿಂತ್ಕೊಂಡ್ರೆ ದುಡಿಮೆ ಬಿಟ್ಟು ಮಾಡೋಕ್ಕಾಗಲ್ಲ. ಅವಾಗ ಅವಾಗ ಅಷ್ಟೆ ಊಟದ ಉಪ್ಪಿನಕಾಯಿ ಇದ್ದಂಗೆ ನೆಮ್ಮದಿ ಇರಲಿ.
ಅದಕ್ಕೆ ಕಷ್ಟ ಆಗೈತೆ ಅಂದಾಗ ಬಿಡಬಾರ್ದು.
ಎಷ್ಟೋ ಜನ ಎಷ್ಟು ಕಷ್ಟ ಮಾಡ್ತಾರಂದ್ರೆ ಆಗ್ತಿರಂಗಿಲ್ಲ ಏನು.
ಒಂದೊಂದು ಇರೋ ಬರೋ ಕೆಲಸ ಬಿಟ್ಟು ಅದಕ್ಕೆ ಟೈಮ್ ಕೊಟ್ಟು ಮಾಡೋಕೆ ಹೋದ್ರೆ ಆಕ್ಕಿರಲ್ಲ. ಸೋಷಿಯಲ್ ಮೀಡಿಯಾ ಭಾಳ ಟಫ್ ಐತಿ ಸದ್ಯಕ್ಕೆ. ಯೂಟ್ಯೂಬ್ ಆಯ್ತು, ಫೇಸ್ಬುಕ್ ಆಯ್ತು, ಎಲ್ಲ ಆಯ್ತು. ಅಂಥದ್ದು ಆಗೈತೆ ಅಂದ್ರೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ರಿ.
ಹ್ಞೂ.
ಸರಿ, ಖುಷಿ ವಿಷಯ. ನನಗಂತೂ ಅದ್ರದ್ದು ಗಂಧಗಳು ಗೊತ್ತಿಲ್ಲ. ಫೇಸ್ಬುಕ್ಕಿಂದ ಮಾಡ್ಕೊಂತ ಹೋಗ್ಲಿ. ಏನಾರ ಕೇಳಿ ಸ್ವಲ್ಪ ನಾವು ಸಣ್ಣದಾಗಿ ಹೆಲ್ಪ್ ಮಾಡೋಣ.
ಹ್ಞೂ ರೀ ಮೇಡಮ್.
ಅವ್ರು ಹೆಲ್ಪ್ ಮಾಡೋಂಥದ್ದು ಏನೂ ಹಾಕಲ್ರಿ ಅವ್ರು, ಈಸಿ ಈಸಿ ಮಾಡಿಬಿಡ್ತಾರೆ. ನಮ್ಮಂಗೆ ದಿನ ಇಡೀ ಶೂಟ್ ಮಾಡಬೇಕು, ಎಡಿಟ್ ಮಾಡ್ಬೇಕು
ನೋಡು
ಅಂತ ಎಲ್ಲ ಪ್ರಮೇಯ ಎಲ್ಲ ಅವ್ರದ್ದು. ಶಾರ್ಟ್ ಶಾರ್ಟಾಗಿ ಮಾಡಿ ಹಾಕ್ತಿರ್ತಾರೆ ಅಲ್ಲ. ಆ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊರಿ, ಬಡ ಬಡ ಸಪೋರ್ಟ್ ಮಾಡಿರಿ ಅದ್ರಾಗನ ಆ ಪೇಜ್.
ಲಕ್ಕಿ ಮನೋಜ್ ಅಂತ ಐತೆ ನೋಡ್ರಿ, ಮೈಕಿ ಕ್ಯಾಪ್ ಹಾಕೊಂಡು ನಾನೇ ಇರ್ತೀನಿ. ಆಯ್ತು ರೀ ಮೇಡಮ್.
ಆಯ್ತು, ಇದೇ ರೀ ಇವತ್ತಿನ ವಿಷಯ. ವ್ಲಾಗ್ ಲೆಂದಿ ಆಯ್ತು ಅನ್ಕೋತೀನಿ. ಭಾಳ ದಿನದ ನಂತರ ಒಂದು ಖುಷಿ ವಿಷಯ.
ಜಗ್ಗು ರೊಕ್ಕನ ರೊಕ್ಕ ಈಗ ಹಿಂದಿನದ ಯಾಕಿರ್ಲಿ, ಗಂಡನ ಆನ್ಲೈನ್
ರೊಕ್ಕ. ಫೇಸ್ಬುಕ್ಕಿಂದ ಮತ್ತೀಗ.
ಮೊದಲಿಂದ ಲಾವ್ ಹಾಕೊಂಡ್ರೆ ಏನಾಕೈತೆ ನಾನು ಎಲ್ಲ.
ನಾವು ನಿಜ ರೀ ಭಾಳ ಕೇರ್ಲೆಸ್ ಇದ್ದಂಗೆ ಅದೀವಿ ಇಬ್ರು. ಏನೊಂದು ಮಾಡ್ತೀವಿ ಅದು ಒಂದನ್ನ ಮಾಡೋದು. ಎಲ್ಲರೂ ನೋಡಿದ್ರೆ ಎಲ್ಲ ಪ್ಲ್ಯಾಟ್ಫಾರ್ಮ್ನಾಗೆ ಇರ್ತಾರೆ ಒಂದ್ರ ಬಂದ್ರಂದ್ರೆ. ನಾವು ಹಂಗಿಲ್ಲ. ಯೂಟ್ಯೂಬಿಗೆ ಬಂದ 3 ವರ್ಷ ಆದರೂ ಒಂದು ಇನ್ಸ್ಟಾಗ್ರಾಮ್ ಮಾಡಿಲ್ಲ, ಒಂದು ಫೇಸ್ಬುಕ್ ಪೇಜ್ ಇಲ್ಲ. ನನ್ನಂತೂ ಇಲ್ಲವೇ ಇಲ್ಲ, ಎರಡೂ ಇಲ್ಲ ಯೂಟ್ಯೂಬಲ್ಲಿ. ಇವರು ಇಟ್ಕೊಂಡಿದ್ರು ಅದೇನೋ ಒಂದು ಹನಿ ಹನಿ ಹಳ್ಳನ್ನ ಲೆಕ್ಕದಾಗ ಆವಾಗ ಹೋಗ್ತು ಹೋಗ್ಕೊಂತ ಹೋಗ್ಕೊಂತ ಬಂದಿದ್ದು ಅದು ಆ ರೀತಿ ಆಗೈತೆ ನೋಡ್ರಿ. ಫಾಲೋವರ್ಸ್ ಕಂಪ್ಲೀಟ್ ಆಗಿ ವಾಚ್ ಅವರ್ ಆಗಿ ಅರ್ನಿಂಗ್ ಚಲೋ ಆಗೈತಿ.
ಹ್ಞೂ.
Good luck, good luck, keep it up.
Thank you, thank you, thank you.
ಹಿಂಗೆ ಮಾಡ್ಕೊತ ಹೋಗು.
Thank you.
Okay ಸ್ನೇಹಿತರೆ, ಇಲ್ಲ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ.